ನಮಸ್ಕಾರ ಕರುನಾಡಿನ ಭಕ್ತಾದಿಗಳೇ, ನಮ್ಮ ಬಂಡಳ್ಳಿ ಗ್ರಾಮದ ಶ್ರೀ ಮಾಸ್ತಮ್ಮನ ಗುಡಿ ಬಂಧುಗಳೇ ನೋಡ್ತಾ ಇರೋದು. ಆ ತಾಯಿ ಪುರಾತನ ಕಾಲದ ಒಂದು ದೇವಾಲಯ ಬಂಧುಗಳೇ. ಈ ದೇವಾಲಯದ ಒಂದು ಜೀರ್ಣೋದ್ಧಾರ ಕಾರ್ಯ ಅತಿ ಶೀಘ್ರದಲ್ಲೇ ಮಾಡಬೇಕಂತ ನಮ್ಮ ಬಂಡಳ್ಳಿ ಗ್ರಾಮದ ಎಲ್ಲ ಭಕ್ತಾದಿಗಳು ಆಗಮಿಸಿ ಆ ತಾಯಿಯ ಒಂದು ಗುದ್ಲಿ ಪೂಜೆ ಮಾಡಬೇಕು ಅಂತ ಒಂದು ಸಭೆ ಸೇರವರೆ. ಶ್ರೀ ಮಾಸ್ತಮ್ಮ ತಾಯಿಯ ಮಹಿಮೆ ಮತ್ತು ತಾಯಿಯ ಒಂದು ಪವಾಡವನ್ನು ಇಲ್ಲಿ ನಮ್ಮ ಊರಿನ ಜಡೆಸೋಮಣ್ಣ ಅವರು ಹೇಳ್ತಾರೆ. ಬನ್ನಿ ಕೇಳೋಣ ಬಂಧುಗಳೇ.
ನಮಸ್ತೆ, ನಾನು ಜಡಸ್ವಾಮಿ ಅಂದ್ಬಿಟ್ಟು ಬಂಡಳ್ಳಿ ಊರವರು. ಈಗ ನಾವು ಇಲ್ಲಿ ಏನು ಮಾಸ್ತಮ್ಮ ತಾಯಿ ಇಲ್ಲಿ ಏನು ಗಂಡ ಹೆಂಡತಿ ಒಡೆದು ಮೂಡಿದ್ದಾರೆ, ಮತ್ತು ಅವ್ರು ಸಾಕಿರ್ತಕ್ಕಂಥ ಎರಡು ಶ್ವಾನಗಳು ಕೂಡ ಒಡೆದು ಮೂಡಿದೆ. ಇದು ಭಾಳ ಇತಿಹಾಸ ಪ್ರಸಿದ್ಧವಾದಂಥ ಏನು ತ್ರಿಪುರ ಸುಂದರಿ ತಾಯಿಯ ಒಂದು ಸನ್ನಿಧಿ ಅಂದರೆ ತಪ್ಪನಂಗ ತಪ್ಪಾಗ್ಲಾರ್ದು. ಈ ತಾಯಿ ಏನಪ್ಪ ಅಂತಂದ್ರೆ ಇವಾಗ ಸದ್ಯಕ್ಕೆ ನಾವು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೀವಿ. ಬ ಇಲ್ಲಿ ಬಂಡಳ್ಳಿ ಮತ್ತು ಸುತ್ತಮುತ್ತಲ ಈ ತಾಯಿಯ ಭಕ್ತಾದಿಗಳು ಸುಮಾರು ಒಂದು ಇನ್ನೂರು ಮುನ್ನೂರು ಕುಳ ಅಷ್ಟು ಇರ್ಬೋದು. ಅದಲ್ಲದೆ ಮತ್ತು ಎಲ್ಲ ಗ್ರಾಮಸ್ಥರು ಕೂಡ ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡಿಸ್ತಾ ಇದ್ದಾರೆ. ಮತ್ತು ಈ ಒಂದು ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ನಾವು ಆದಷ್ಟು ಬೇಗ ಮಾಡಿ ಒಂದು ಇಂಜಿನಿಯರ್ನ ಪ್ಲ್ಯಾನ್ ಹಾಕಿಸಿ ಇಲ್ಲಿರ್ತಕ್ಕಂಥ ಒಂದು ಇಪ್ಪತ್ತೈದು ಸೈ ಇಪ್ಪತ್ತೈದು ಜಾಗದ ಇಪ್ಪತ್ತೈದು ಸೆಂಟ್ ಜಾಗಕ್ಕೆ ಒಂದು ವ್ಯವಸ್ಥೆಯನ್ನು ಕಾಂಪ್ ಸುತ್ತ ಕಾಂಪೌಂಡ್ ಹಾಕಿ ಜೀರ್ಣೋದ್ಧಾರ ಕ್ರಿಯೆಯನ್ನು ಮಾಡಬೇಕಾಗಿದೆ. ಯಾಕೆಂದರೆ ಎಲ್ಲರಿಗೂ ಕೂಡ ಮನೆ ದೇವರು ಅನ್ನೋದು ಭಾಳ ಪ್ರಮುಖವಾದ ಅಂಶ. ಇದಕ್ಕೆ ತಕ್ಕನಾಗಿ ದೇವಸ್ಥಾನವನ್ನು ಮಾಡಬೇಕು ಅಂತ ನಾವು ಎಲ್ಲರಲ್ಲೂ ಒಂದು ಸಭೆಯನ್ನು ಸೇರಿ ತೀರ್ಮಾನ ಕೈಗೊಂಡಿದ್ದೀವಿ. ಎಲ್ಲರ ಪರವಾಗಿ ಧನ್ಯವಾದಗಳು.
ದಾನ ಧರ್ಮ ಮಾಡಿದ ಕೈ ಏನು ಮಾಡಿದ್ರು ದಯೆ ತೋರ್ಸುತ್ತೆ ಅನ್ಕೊಂಡ್ರೆ ತಪ್ಪು. ಅಷ್ಟ ದಿಗ್ಬಂಧನ ದಾಟಿ ದಿಕ್ಪಾಲಕರ ದಿಕ್ಕೆಡಿಸಿ ಸೇಡಿನ ದಾಹಕ್ಕೆ ಬಲಿ ತಗೊಳಕ್ಕೆ ಕಾಯ್ತಿರೋ ಮಾರಿ ನಾನು. ರಕ್ತಕ್ಕೆ ರಕ್ತ ಕೇಳೋ ಮಹಾಕಾಳಿ.